ಈ ಮಗ ಹಿಂಗಾದ್ರ ನಮ್ಮ ಮಾತು ಕೇಳಾಕತ್ತಿಲ್ಲ. ಹೆಂಡತಿ ತಾಳಿ ತೆಗೆದು ಕೊಡೋನಾಕತ್ತಾನ ಈ ನನ್ನ ಮಗ. ಇದಕ್ಕ ನಮ್ಮ ಅವ್ವನ ಬರ್ಬೇಕ.
ಕರ್ಸ್ಬಿಡ್ರಿ.
ಕರ್ಲೆ ನಮ್ಮ ಅವ್ವಗ? ಯವ್ವ ಬೇ.
ಯಾಕ್ಲಾ ಹನಿಮ್ಯಾ, ಏನಾತು?
ನಮ್ಮ ಅವ್ವ ಬಂದ್ರ ನೂರಾನಿ ಬಂದಂಗ ಇವ್ ನಾವು. ಯವ್ವ, ಈ ಮಗ ಅದನಲ್ಲ, ಈ ಗಿಡ್ಡ ನನ್ನ ಮಗ ನನ್ನ ಮ್ಯಾಗ ಸಂಶಯ ಹಿಡ್ದಾನ, ಮತ್ತಾಗ ಇವನ್ ಮ್ಯಾಗ ಸಂಶಯ ಹಿಡ್ದಾನ, ಮತ್ತ ಇವನ್ ಮ್ಯಾಗ ಸಂಶಯ ಹಿಡ್ದಾನ, ಇಡೀ ಊರವ್ರ ಮಂದಿ ಮ್ಯಾಗ ಸಂಶಯ ಹಿಡ್ಯಾಕತ್ತಾನ. ಇವಂಗ ಏನ್ ಹೇಳ್ತಿ ನೀನ ಹೇಳ.
ಈ ರಂಡಿ ಮಗಗ ಮನಿ ಬಾಡಿಗೆ ಕೊಟ್ಟವ್ರ ಯಾರು?
ಏ ಮುದುಕಿ, ನೀ ನನಗ್ ಬೈತ್ಯಾ? ಒಂದ್ ಕಣ್ಣು ಕುಡ್ಡ ಐತಿ, ಅದೊಂದ್ ಕಣ್ಣು ಕುಡ್ಡ ಮಾಡ್ತಿ ನೋಡು. ನೀನ್ ಪುಗ್ಗಾಟಿ ಕೊಟ್ಟೆವ ನಿನ್ ಮನಿ? ನಾವು ಬಾಡಿಗೆ ಕೊಟ್ಟಿವಿ, ತಿಂಗಳ ಹಿಂಗ್ ಹಿಂಗ್ ಬಾರಿಸ್ತಿ ನಮಗ.
ಏ ಹನಿಮ್ಯಾ, ಮೊದಲು ಈ ಗಿಡ್ ನನ್ ಹಾಟೆ ಹೆಂಡತಿ ಮ್ಯಾಗ ಸಂಶಯ ಮಾಡ್ತಾನ. ಇವ್ನ್ ಮೊದಲು ಮನಿ ಖಾಲಿ ಮಾಡ್ಸ, ಅಡ್ವಾನ್ಸ್ ಒಗದ್ ಮನಿ ಖಾಲಿ ಮಾಡ್ಸಿ ನನ್ನ ಹಾಟ್ಯಾನ ಮೊದಲು.
ಏ ಹನುಮೆ, ಈ ಸದ್ದ ನಿಮ್ಮ ಅವ್ವನ ಹೇಳಾಕತ್ತ ನೋಡು, ನಿಮ್ಮ ಅಪ್ಪ ಹುಟ್ಟಿದ್ರ ಅಡ್ವಾನ್ಸ್ ಇಸ್ಕೊಂಡ್ ಬಾಡಿಗೆ ರೊಕ್ಕ ಇಟ್ಟು ನನ್ ಕೊಡು ಈ ಸದ್ದ.
ಶಂಕರಣ್ಣರ, ಇಂತ ಚಂದ ಮನಿ ಬಿಟ್ಟು ಎಲ್ಲಿ ಹೋಕ್ಕಿರಿ ಬ್ಯಾರೆ ಕಡೆ? ಇಲ್ಲೇ ಇರ್ರಿ, ನಾವು ಇಲ್ಲೇ ಇರ್ತೇವ್, ನಾವು ನೀವು ಕೂಡಿ ಇದ ಮನ್ಯಾಗ ಇರೋಣ ಅಂತ.
ಅಲ್ಲ ಬೋಸಡಿ ಮಗನ, ನನ್ನ ಹೆಂಡತಿ ಬೇಕಾಗ್ಯಾಳ ನಿನಗ, ಅದಕ್ಕೆ ಇಲ್ಲಿ ಇರ್ತೀನಿ ಅನ್ನಕತ್ತಿ. ಈಕೆ ನೋಡ್ ಬುಗ್ನಿ, ಅವನವನ್ ಅವ ಬೇಕಾಗ್ಯಾನ, ಈಗ ನಾ ಬ್ಯಾಡಾಗಿ ನಿಟ್ಟೆ.
ರೀ, ಈ ರಂಡಿ ಮಗ ಯಾರು ನನಗ್ ಗೊತ್ತಿಲ್ರಿ. ಏ ಮಾಲೈಕ ಸುಳಿ ಮಗನ, ಹೇಳ್ತಿಲ್ಲ ಅವ್ರಿಗೆ.
ನನಗೆ ಯಾಕೆ ಬೈತೀರಿ ನೀವು? ನಿಮ್ಮ ಗಂಡ ನಿನ್ನ ಮ್ಯಾಗ ಸಂಶಯ ಹಿಡಿದ್ರ, ಹಾ, ನನ್ಗೆ ಯಾಕೆ ಬೈತೀರಿ? ನಿಮ್ ರೊಕ್ಕ ನಿಮ್ಮ ಮಾರಿ ಮ್ಯಾಗ ಹೋಗದು ನಿಮ್ಗೆ ಕಳ್ಸಿ ಬಿಡ್ತೀನಿ ಇವತ್ತ.
ಪಕ್ಯ, ಈ ಪೀಸ್ ಹೋದ್ರ ನಮ್ದ ಹೆಂಗೋ?
ಏನ್ರ ಮಾಡೋನ್ ತಡಿ.
ಏ ಹನುಮೆ ಸುಳೆ ಮಗನೇ, ನೀ ಏನ್ ವಿಚಾರ ಮಾಡಕತ್ತಿ ಒಟ್ಟು ಗೊತ್ತೈತಿ. ಇವತ್ ರೊಕ್ಕ ಕೊಟ್ರ ಮನಿ ಖಾಲಿ ಮಾಡ್ತೀನಿ, ರೊಕ್ಕ ಕೊಡ್ಲಿಕ್ಕಂದ್ರ ನನ್ನ ಹೆಂಡತಿ ಕೂಡ ನೀ ಅದೇ ಅಂತ ಸಂಶಯ ಪಡ್ತೀನಿ.
ಶಂಕರ್ ಸರ, ನೀವ್ ಹಿಂಗೆಲ್ಲಾ ಅನ್ಬೇಡ್ರಿ. ಬೇಕಾದ್ರ ರೊಕ್ಕ ಕೊಡುದು ಒಂದ್ 4 ದಿನ ಲೇಟ್ ಆಕೈತಿ. ಇವತ್ತ ನನ್ನ ಮನಿ ಖಾಲಿ ಮಾಡ್ಕೊಂಡ್ ಹೋಗ್ರಿ, ನಿಮಗ್ ಬ್ಯಾಡ ಅನ್ನೋದಿಲ್ಲ. ನಿಮ್ಮ ಹೆಂಡತಿ ಏನ್ ಚಂದ ಅದಾಳ್ರಿ, ಆಕಿನ್ ಕೂಡ ನಾ ಇರಾಕ. ನನ್ನ ಹೆಂಡತಿ ಬಂಗಾರ ಆಗ್ಯಾಳ.
ಏ ಬೋಸಡಿ ಮಗನ, ನಾ ಚಂದಿಲ್ಲ? ಬಾಂಡೆ ತಿಕ್ಕ ಮಗಲ ಬಂದ್ ಕೊಂಡಿರ್ತಿದ್ದಿಲ್ಲ ಅಂತನ್ ಮಗನ.
ನೀ ಬಾಂಡೆ ತಿಕ್ಕು ಮುಂದ ಬಂದ್ ನೋಡ್ಯಾ ನಾವನಿಂದು.
ಸ್ವಂತ ಮನಿ ಬಿಟ್ಟೆ, ನನ್ ಗಂಡ ಬಾಡ್ಗಿ ಮನಿ ನೋಡೇ ಇಲ್ಲ. ನೀನು ಕೂದ್ಲ ಹಿಡ್ದ ಬಡ್ದ್ ಬಿಡ್ತೀನಿ ಮತ್ತ ಸಂಶಯ ಗಿಂಶಯ ಪಡಾಕತ್ರ.
ಏ ಗಿಡ್ಡ ಬದ್ನಿಕಾಯಿ, ನಾ ತೋಟಕ್ ಹೋಗಿ ಬರ್ರಾಗ ನನ್ನ ಮನಿ ನೀ ಖಾಲಿ ಮಾಡ್ಕೊಂಡ್ ಹೋಗ್ಬೇಕ. ಇಲ್ಲ ಅಂದ್ರ ನಿನ್ ಹೆಂಡತಿನ ನನ್ನ ಮಗಕ್ ಕಟ್ತೀನಿ.
ಮತ್ತ್ಯಾರ ಅಷ್ಟ್ ಮಾಡ್ತೀನಿ ತಗೋರಿ.
ಅಷ್ಟೇ ಮಾಡು.
ವಿಕ್ಯ, ಹಣಿಮ್ಯಾರವ್ವ ಅದು ಒಂದು ಹಣಿಮ್ಯಾಗ ಕಟ್ತೀನಿ ಅನ್ನಕತ್ತಾಳ. ಆ ಪಾರ್ಟ್ 1 ಹೋತು, ಪಾರ್ಟ್ 2 ಹೋತು, ಪಾರ್ಟ್ 3 ಬಂದ್ರು ಒಂದು ನೇಲಿಲ್ಲ. ಹೊಸು ಅವಂಗ ಹೋದ್ರ ನಾವೇ ನಿಂತ್ ಹೊಯ್ಕೊಳೋಣ ಲೇ. ಆ ಮಗಂದ ಹೆಂಗಾರ ಮಾಡಿ ಬಾಳೆ ಮುರಮಟ್ಟಿ ಮಾಡಿ ಮನುಷ್ಯ ಒಂದೊಂದ್ ತಗೊಂಡ್ ಹೋಗೋಣ.
ಹಂಗ ಮಾಡಮಲ್ಲೆ ಪಕ್ಯ.
ಏ ಹನುಮೆ, ನಿಮ್ಮ ಅವನ್ ಎಷ್ಟ್ ತಿಂಡಿ ಐತಿ ನೋಡು. ನನ್ನ ಹೆಂಡತಿ ನಿನ್ನ ಕಟ್ತಾಳತ್ತ, ಹಂಗಾರ ನಿಮ್ಮ ಅವ್ವ ನಿನ್ ಹೆಂಡತಿ ನಾನು ಕೊಡ್ತಾಳೇನು?
ಏ, ನಿನ್ ಹೆಂಡತಿಗ ಕಂಡರ್ ಕೊಡು, ನನ್ ಮ್ಯಾಗ ಯಾಕೋ ನಿನ್ ಕಣ್ಣ? ಗಿಡ್ಡ ನನ್ ಹಾಟೆ ಅವೈದ.
ಹ್ಞೂ ಯವ್ವ, ನಾ ಗಿಡ್ಡ ದಿನ ಕಿಸಿ ಬೇಡ, ನಿನ್ ಗಂಡನ ಇಂಥದೈತ್ ನೋಡು.
ಏ ಅಕ್ಕ, ನನ್ ಗಂಡಗ್ ನೀ ಗಿಟ್ ನನ್ ಆಂಟಿ ಅನ್ಬೇಡ. ನನ್ ಗಂಡಂದ್ ಏಟ್ ಐತ್ ಅನ್ನೋದು ನನಗ್ ಗೊತ್ತೈತಿ.
ನೀ ನೋಡಿ ನಿನಗ್ ಗೊತ್ತೈತಿ, ಅದಕ್ ನಾ ಏನ್ ಮಾಡ್ಲಿ? ಮೊದಲ್ ಮನಿ ಖಾಲಿ ಮಾಡ್ರಿ.
ಏ ಹೆಂಡತಿ, ಅವನ ಗಂಡಂದ ಅಕ್ಕಿ ನೋಡ್ಲಾರ್ದೆ ನೀನ್ ನೋಡ್ತೇನ? ಆ ನನ್ ಮಗ ನನ್ ಮ್ಯಾಗ ಅವ್ರ ಮ್ಯಾಗ ಇವ್ರ ಮ್ಯಾಗ ಸಂಶಯ ಇಡ್ತಾನ. ಸುಮ್ಮ ಅವ್ರದ್ದೇನು ಕೊಡ್ದು ಕೊಟ್ಟು ಕಳ್ಸಿಬಿಡುನು, ಇಲ್ಲಂದ್ರ ಅವ ನಿನ್ ಇಟ್ಕೋತೀನಿ ಅನ್ನಕತ್ತಾನ.
ಮಾಮ, ಆ ಗಿಡ್ ನನ್ ಹಾಟೆಂದ ಏನ್ ಕೊಡುದೈತಲ್ಲ ಕೊಟ್ ಕಳ್ಸ್ಬಿಡು ಅತ್ತಿ ಬರಾಟಿಗೆ.
ಲೇ ಮಗನ, ನಾವೊಬ್ಬವ ಚಲೋ ಮನುಷ್ಯ ಆದಿನಂತ ಹೇಳಿ ನಿನ್ನ ಹೆಂಡತಿಗೆ ತಂಗಿಗತ್ಲೆ ನೋಡಿನಿ. ಮೊದಲು ನಮ್ಮ ಮನೆ ಖಾಲಿ ಮಾಡ ಮಗನ. ನನ್ನ ಮನ್ಯಾಗಿದ್ದಂಗ ಇನ್ನೊಬ್ಬರ ಮನ್ಯಾಗ ಯಾರೇ ಇದ್ರ ಎಟ್ಟ ದೌಡ ನಿನ್ ಹೆಂಡತಿ ಬ್ಯಾರೆ ಹಾಕಿತ್ ಮನಿ ಖಾಲಿ ಮಾಡ. ನಡ್ರಿ ಮಗನ, ನಡ್ರಿ. ಏ, ನಡಿ. ಕಾಣಿತಿ ನೀವು ಅವನ ನಾಯಿ ತಿಕ್ಕಾಕೈತಿ. ಈಕಿಗೆ ಯಾವ ಸುಳಿ ಮಗಲ ಏನ್ ಹೊಡಿತಾನ?
ಯಾವಲ್ಲ ನೀ ಹೆಂಗಸರನ್ ಕಂಡಿ ಇಲ್ಲ, ಕಣ್ಣಿನ್ ಕಾಂತಾವಿಲ್ಲ ನಿನಗ, ಹಂಗ ಮುಂಡಿಗೆ ಹಾಕೋತ ಬರ್ತಿದಿ.
ನಿಮಗ್ ಕಣ್ ಕಾಣಂಗಿಲ್ಲ, ಈ ಕಡೆ ಯಾಕೆ ಹೊಂಟಿರಿ?
ಅಯ್ಯ ತಮ್ಮ, ಇಲ್ಲಿ ಹನುಮಂತನ ಮನಿ ಎಲ್ಲೈತಿ?
ತಿಂಡಿ ಡೈಲಾಗ್ ಹೊಡಿತಾನ ಆ ಹನುಮಂತ, ಏನ್ ಕಾಮಿಡಿ ಮಾಡ್ತಾನ ಆ ಹನುಮಂತ, ಏನ್ ಹೆಂಡತಿ ಕಾಯ್ತಾನ ಆ ಹನುಮಂತ.
ಆ ಹೆಂಡತಿ ಕಾಯ್ತಿ ಅಂತೆಲ್ಲ ಪಾದ ಹನುಮಂತ ನೋಡು.
ಹಾ, ಅವ್ರ ಮನಿ ಇದ ನೋಡ್ರಿ, ಹೋರಿ, ಇದ ನೋಡ್ರಿ ಅವ್ರ ಮನಿ.
ಯವ್ವ ಯವ್ವ, ಯಾರಾದ್ರ ಬೇಯವ್ವ ಹೊರಗ್ ಬರ್ರಿ.
ಅವ್ನ್ ಬರೀ ಹೆಂಡತಿ ಕಾಯೋರ್ ಮಕ್ಕಳದ ಬಹಳ ಕಿರಿಕಿರಿ ಆಗೈತಿ. ನಾನು ನಿನಗೆ ಕಾಯ್ತಿದ್ದೆ, ಇಟ್ಟು ಕಾಯ್ತಿದ್ಲಪ್ಪ. ಊರ್ ಮಂದಿ ಚಪ್ಪಲ್ಲೇ ಹೊಡಿಲಿಲ್ಲ ಅಂದ್ರ ಇವತ್ತು ನಂದ್ ಬಾಳ ಏನಿತ್ತು. ಏ, ಆ ಬೇಡ್ಕೊಂಡ್ ತಿನ್ನೋರು ಬಂದಾರ, ಅವ್ರ ಮನ್ಯಾಗ ಜಗಳ ಹತ್ತೈತಿ ಅಂತ ಹೇಳಿ ಹೊಳೆ ಕಳ್ಸಕ್ಕಿಗೆ.
ಬರ್ಲಿ ಯಾರಿ ಒಳಗ?
ವಿಕ್ಯ, ಏನು ಲೇಕಿ ಬೇಡ್ಕೊಂಡ್ ತಿನ್ನಕಿನ ಇಟ್ಟು ಗಿಚ್ಚದಾಳ. ವಿಕ್ಯ, ನೀನು ಮಂದಿಗೆ ಕಾಯಿ, ನಾ ಕಟ್ಟದ ಬಿಡ್ತೀನಿ.
ಏ ಬಿಡಲೋ, ಯಾವಲೋ ನೀನು, ಬಿಡಲೋ ಬಿಡುವ ಹಾಟ್ಯಾನ ಮಗನ, ಬಿಡ್ಲೋ ಯಾವ ನಿನ್.
ವಿಕ್ಯ, ಏನಿಕಿನ ರೂಪ, ಏನಿಕಿನ ಕಣ್ಣ. ಆ ಹಣಿಮ್ಯಾನ್ ಹೆಂತಿಕಿನ ಮಣ್ಗಂಡದಾಳ, ಆ ಗಿಡ್ಡ ಶಂಕರನ್ ಹೆಂತಿಕಿನ ಮಣ್ಗಂಡದಾಳ. ಏನಾಗಿದ್ದಾಗ್ಲಿಲ್ಲ, ಕಟ್ಟಿತೀನಿ ನೋಡ.
ಏ ಹೆಂಗ್ಸರ ಕಂಡಿಲ್ಲಲ್ಲ ನೀನು, ಚಪ್ಪಲೆ ಹೊಡೆದ ನನ್ನ ಹಾಟ್ಯಾನ ಮಗನ, ಹೊಲಸ್ ನನ್ನ ಹಾಟ್ಯ. ಸರಿ ಸರಿ ಅಲ್ಲ.
ರೊಕ್ಕ ಕೊಡ್ತೀನಿ ಬರ್ರಿ, ಆ ಕಡೆ ಹೋಗುಂಬರ್ರಿ.
ರೀ, ನಮ್ಮ ಅವನ್ ದನಿ ಬರಾಕತ್ತೈತ್, ಬರ್ರಿ ಇಲ್ಲಿ ಎಲ್ಲೇ.
ಹೌದಲ್ಲ, ಅತ್ತಿ ಸೌಂಡ್ ಕೇಳಕತ್ತೈತಿ, ಎಲ್ಲದ? ಇಲ್ಲಿ ಇರ್ಬೇಕ್, ಬಾ ಇಲ್ಲಿ.
ಬಾ.
ಹೆಂಗ್ಸರ ಕಂಡಿಲ್ಲ, ಚಪ್ಪಲೇನ ಹೊಡಿತೀನಿ ನಾನು.
ಏ ಅತ್ಯಾರ, ಅತ್ಯಾರ, ಏನ್ ಮಾಡಕತ್ತೀರಿ ಇಲ್ಲಿ?
ಈ ಹಾಟ್ಯ ಬಂದ್ ನನ್ ಗಲ್ಲಕ್ ಕೇಸ್ ಕೊಟ್ಟ ನನ್ನ.
ಯವ್ವ, ಈ ರಂಡಿ ಮಗ ನಿನಗೂ ಕಿಸ್ ಕೊಟ್ನ, ನನಗೂ ಕಿಸ್ ಕೊಟ್ಟಾನ. ಬಾ ಬಾ, ಬಾ. ಇನ್ನ ಏನ್ ಮಾಡ್ಬೇಕತ್ತಿ? ಓ ಬಾಡ್ಕೋ ಹಾಂಟೇನ್ ಮಗನ.
ಹಾಟ್ಯಾನ ಮಗನ, ನೀ ಎಷ್ಟ್ ದಿನ ಜೋಡಾಗಿದ್ದಿ, ನನ್ನ ಮಗಳಿಗೂ ಬಿಟ್ಟಿಲ್ಲ ನನಗೂ ಬಿಟ್ಟಿಲ್ಲಲ್ಲ, ತಿಳಿಯಂಗಿಲ್ಲ ನಿನಗ? ನಿನ್ನ ಕತ್ತರಿಸ್ಲಿ.
ಏ ಬಾಡ್ಕೋ.
ಹೇಳಂಗ ಏನಾರ.
ನೀ ಏನ್ ಹೇಳ್ತಿ ಇಲ್ಲ, ನನ್ನ ಮಗಳಿಗೆ ಕಿಸ್ ಕೊಟ್ಟಾನಂತ.
ಲೇ ಹಾಪ್ ಸುಳೆ ಮಗನೇ, ಕಂಡ್ ಕಂಡ್ ಹೆಂಡತಿಯರ ಕೇಸ್ ಕೊಡ್ಕೋತ ಅದು ಅಲ್ಲ ನನ್ ಹೆಂಡತಿಗೆ, ಅದು ಅಲ್ದೆ ನಮ್ಮ ಅತ್ತಿ ಯಾಪರ ಬರ್ಗೆಟ್ಟು ಹುಚ್ಚಳೆ ಮಗನೇ. ನಾ ಮೊದಲ ನೀ ಮದ್ವಿ ಮಾಡ್ಕೋ, ನಿನ್ ಹೆಂಡತಿ ಕಾಲು ಬಗಲಾತು ಟೂಸ್ಕೋ ಕಿಸ್ ಕೊಡ್ತೀನಿ ಅಂದೆ.
ಏನಾತ ಏನಾತ್ರಿ?
ಏನಿಲ್ಲ ಹಣಿಮ್ಯಾ, ಈಕಿ ಹೊರಗಿನಾಕ್ ಮಾಡಿ ಈಕಿಗೆ ಕಿಸ್ ಕೊಟ್ನಿಲ್ಲಿ.
ಏ ಹಾಪ್ ಸುಳೆ ಮಗನೇ, ಹೇಳ್ತಿಲ್ಲ ಲೇ, ಯಾಪರಿ ಬರ್ಗಟ್ ಸುಳೆ ಮಗ ಅದಾನವ. ನಮ್ಮ ಅತ್ತಿಗೆ ಬಿಟ್ಟಿಲ್ಲ ಕಿಸ್ ಕೊಟ್ಟನತ್ತ
ಏನಾರ ಮಾಡ್ಲಿ ಹಣ್ಮ್ಯಾ.
ಪಕ್ಯ
ಹಾ
ಮಗ ಅಲ್ಲಿವ.
ಈಕಿಗೂ ಕಿಸ್ಕೊಟ್ಟೆ ಯಾರಿಕೆ?
ಹ್ಞೂಲಿ.
ಅಕ್ಕಿ ನಮ್ಮ ಅವ್ವ ಅದಾಳ್ರಿ ಮಾಮಾರ.
ಇವನಿಗೆ ಮಾಮ ಅಂದೆ, ಗೊತ್ತಿತ್ತು ನನಗ. ಇವನ ಚಾಲಿ ಎಲ್ಲಿ ಬಿಡ್ತೀನಿ? ಏ ನನ್ ಹೆಂಡ್ತಿ ಇವನಿಗೆ ಮಾಮ ಅಂದಾಳ, ನೀ ನನಗ್ ಮಾಮ ಅನ್ನು.
ನಿನ್ ಹೆಂಡತಿ ಕಂಡ್ ಹೆಚ್ಚಾದ್ರ ಮಾಮ ಅಂದ್ರ ನಾ ಏನ್ ಮಾಡ್ಲಿ ಪಿಸ್ರ? ನನಗ ಇವ ಒಬ್ಬನೇ ಮಾಮ.
ಇವ ಯಾರು ಅಂಗಿ ತಗದ್ ನಿಂತಾನ? ಏನ್ ಬಾರಿ ಅದಾವು, ಹ್ಯಾಂಡ್ಸಮ್ ಅದಾನ ನೋಡು. ಯವ್ವ ಮಗಳ ಸುಸ್ಸು, ಇವ್ರ ಯಾರು?
ಯಾವ ಇವ್ರು ಈ ಮನೆ ನಾಲಾಯಕ್ರು, ತೂಸ್ಗೋ ಮಾಲಕ್ರು.
ಅಯ್ಯ ಮಗಳ, ಇನ್ ಮುಂದ ಅವ್ರಿಗೆ ಕಾಕಾ ಅಣ್ಣು.
ಗೊತ್ತಿತ್ತು ನನ್ಗ್ ಗೊತ್ತಿತ್ತು, ನನ್ ಹೆಂಡತಿನೇ ಇವನಿಗೆ ಮಾಮ ಅಂದಾಳ. ಅವ್ರವ್ ಇದ್ರೆ ಈ ಕಾಕ ಅನ್ನಂತಾಳ, ಇವ್ರವ್ ಇದ್ದಕ್ಕಿ ಇವನಿಗೆ ಕಾಲ್ ಹಾಕಾಕತ್ತ, ಅದಕ್ಕೆ ಈ ಮಗ ಆಕಿನ್ ಗಲ್ಲಾ ಕಡ್ತಾನ.
ರೀ ಅಳಿದೇವ್ರ, ವಯಸ್ನಾಗ ಏನೋ ದೊಡ್ಡವ್ರದಾರ ಅಂತ ಹೇಳಿ ಕಾಕಾ ಅಣ್ಣ ಅಂತ ಹೇಳಿನಿ, ನೀವೇನ್ ತಪ್ಪ ತಿಳ್ಕೊಬೇಡ್ರಿ. ಅವನ್ ತಗೊಂಡು ನಾ ಏನ್ ಮಾಡ್ಲಿ? ಇನ್ ಮುಂದ್ ನನ್ನ ಮಗಳು ಅವನಿಗೆ ಕಾಕಾಣೆ ಅನ್ಲಿ.
ಪಕ್ಯ ಇಲ್ಲಿದ್ರ ಗಜ್ ಬೀಳ್ತಾವ, ಹೋಗುಮ್ ನಡಿ.
ವಿಕ್ಯ, ಇವ್ ಯಾವ ಕೆಲಸ ಆಗಂಗ್ ಕಾಣಲ್ಲ, ಸುಮ್ ಕೈ ಮ್ಯಾಗ ಭಾರ ಹಾಕಿ ಜೀವನ ಮಾಡೋ ನಡಿ.
ಏ ಅತ್ತಿ, ನಿಮ್ಮ ತಾಯಿ ಮಗಳದು ಬಣ್ಣ ನನಗೆ ಎಲ್ಲಾ ಗೊತ್ತಾಗೈತಿ. ಇಲ್ಲೇ ಇಟ್ಟು ಹುರುಪ್ ಎದ್ದೈತಂದ್ರ ನಿಮ್ ಊರಾಗ ಯಾಪರ ಇರ್ಬ್ಯಾಡ್ದು. ನನ್ನ ತಾಳಿ ಕಿತ್ಕೊಳ್ರಿ, ಹೋಗ್ಬಿಡ್ರಿ ನಿಮ್ ಊರಿಗೆ ನೀವು ಪಂಚಮಿ ಹಬ್ಬಕ್ಕ. ಅಲ್ಲಿ ಚಲೋ ಚಲೋ ಬಂದಿರ್ತಾವು, ಜೋಕಾಲಿ ಆಡಲ್ಲಿ ಹೋಗಲ್ಲಿ.
ವಿಕ್ಯ ಏನೋ ತಲೆ ಕಿತ್ತಿ ಕೊಡ್ತೀನಿ ಅನ್ನಕತ್ತಾನ, ಏನೋ ಕೆಲಸ ಹಂಗ ಕಾಣತ್ತ. ಇನ್ನೊಂದ್ 5 ನಿಮಿಷ ತಡಿ ತಡಿಲಿ.
ನಿನ್ನ ಖುಷಿ ನನ್ನ ಖುಷಿ ಒಂದೇ ಹೇಳು.
ಹೌದಾ?
ಹೆಂಡ್ತಿ, ಈ ಮಕ್ಕಳದಲ್ಲಿ ಪಕ್ಯ ಮಗನ ನಿನಗ ಚಪ್ಪಲ್ ಹೊಡಿಬೇಕು ಮಗನ. ಅಲ್ಲಲ್ಲಿ ಆ ನಾ ಹೊಸ್ತಾಗಿ ನಿಮ್ ಊರಿಗೆ ಅಲಾಬ್ ಹಬ್ಬಕ್ ಬರೋ ಮುಂದ ನನ್ನ ಹೆಂಡತಿಗೆ ಇಲ್ಲಿ ಮುತ್ತು ಕೊಟ್ಟೆ ಮಗನ. ಪಾಪ ಈ ನಮ್ಮ ಗಿಡ್ಡ ಶಂಕ್ರಿಯ ಅವನ ಹೆಂಡತಿನ ದೇವ್ರಂತ ಅವ ತಿಳ್ಕೊಂಡಾನ. ಅವನ ಹೆಂಡತಿಗೆ ಗಲ್ಲಕ್ಕ ಕೊಟ್ಟಿ, ಆ ಅವ್ರ ಅತ್ತಿಗೆ ಎಲ್ಲಿ ಕೊಟ್ಟಿ ಮಗನ ನೀನು?
ಇಲ್ಲ ಅಣ್ಣ, ತುಟಿಗೆ ಕೊಡ್ಬೇಕಂತ ಮಾಡಿದ್ದೆ, ಹಿಂಗ್ ಹೊಳ್ಳಿ ಬಿಟ್ಲು, ಗಲ್ಲಕ್ಕೆ ಕೊಟ್ಟೆ. ಈ ಡುಮ್ಮಗ್ ಹೇಳಾರ ಹೇಳಿ ಎರಡು ಕೈ ಹಿಡಿ ಅಣ್ಣ, ತುಟಿಗಾರ ಕೊಡ್ತೀನಿ.
ಬಾ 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 ಈ ಮಗ ಏನ ತುಟಿಗೆ ತುಟಿ ಹಚ್ಚಿ ಕಟ್ಟ್ಯಾವ. ಯಾಕ್ ಮೊದಲು ಯಾವ್ದ್ರ ಒಂದು ಮದ್ವಿ ಮಾಡ್ಕೊಲಿ ಮಗನ ನೀನ. ನಿನ್ನ ಮೊದಲು ಇಲ್ಲಿದ್ರ ಜಾಗ ಖಾಲಿ ಮಾಡ್ಬೇಕನ ನೀನ್.
ಮಾವಾರ, ನಮ್ಮ ಅಳಿಯ ಸ್ವಲ್ಪ ಸಿಟ್ಟಿಗೆ ಬಂದಾನ, ನೀವರ ಬುದ್ಧಿ ಹೇಳ್ರಿ.
ಆ ಮಾವಾರ, ಇವ ನಿಮ್ ಅತ್ತಿ ಮಗ ಏನ್ ಮಾವನ್ ಮಗ ಇಟ್ಕೊಂಡೆ ಕಟ್ಕೊಂಡೆ ಹಿಂಗ ಮಾಡಿ ಎಸ್ ಮಂದಿ ಇಟ್ಟು ಸುಳೆ ಮಗನೇ ಕೂಟ.
ಏ ಮಗನ ನೀ ಏ ಈಗ ಹೆಂಡತಿ ಇವ್ ನಾವು ಇವ್ರಿಗೆ ಹೊರಗೆ ಹಾಕಿ ಇವತ್ತ.
ಈ ಪ್ರಪಂಚನ ಹಾಳಾಗೋಗ್ಲಿ, ಆ ಸುಳಿ ಮಕ್ಳು ಬೇಕಾದಟ್ ಕಿತ್ತಾಡ್ಕೊಂಡ್ ಸಾಯ್ಲಕ ನನಗ ನಿನಗ ಏನ್ ಬೇಕು? ಆ ರೂಮ್ ಖಾಲಿ ಐತಿ, ಹೋಗು ನಡಿ.
ನೀ ಇಬ್ರು ಒಳಗ್ ಹೋಗ್ಬಿಡ್ರಿ, ನಾ ಬಾಕ್ಲ ಮುಚ್ತೀನಿ.
ಬಿಡ್ರಿ.
ನನ್ ಮ್ಯಾಗ ಸಂಶಯ ಇಡ್ತೆ ಮಗನ? ಏ ಮಗನ, ಈ ಟಿಲ್ಲ ಮಗನ ನೀನು ನನಗೆ.
ಮಾವಾರ, ನನ್ನ ಹಳೆ ಇನ್ನ ಸಣ್ಣವದ, ನಾ ಬುದ್ಧಿ ಹೇಳ್ರಿ.
ಮೌನ.
ನಿಮ್ಮ ಅಪ್ಪ ಹುಡ್ರಿ ಬಾ.
ಲೇ ಮಗನ, ನೀನ್ ನನ್ನ ಮೆಣಸಿನ್ಕಾಯಿ ಆಟಿಲ್ಲ ಮಗನ, ನನಗೆ ಹಿಂಗ್ ಮಾಡ್ತೀಯ ಮಗನ? ಏ ಬಿಡು, ನೀ ಬಿಡು.
ಇಲ್ರಿ ಮಾವಾರ.
ಸರಿ ಬಿಡು ನನ್ ಗಂಡಗೆ. ಬಾ ಈ ಕಡೆ, ಬರ್ರಿ ಈ ಕಡೆ.
ಅಯ್ಯ, ನನ್ನ ಹಳೆ ಕೊಂದ್ ಹೋಗಿತಾನೆ ಅವ್ನು.
ಏ ನೀ ಎಲ್ಲಿ ನೋಡಕತ್ತಿ? ಸುಮ್ ಕುಂದ್ರ. ನೀವ್ ಹಿಡಿ, ನೀ ಹಿಡಿ, ನೀ ಹಿಡಿ. ಏ ಮಗನ,
ಬಾ ಸುಳೆ ಮಗನ, ನೋಡೇ ಬಿಡ್ತೀನಿ ಅಂತ ತಿಂಡೆ. ಅಲ್ಲ ಇವನವನ, ನಮ್ಮ ಅತ್ತಿ ಅವನಿಗೆ ಏನೇನ್ ಮಾಡಕತ್ತ, ದುಬ್ಬದ ಕೈ ಆಡ್ಸಕತ್ತ. ಅಲ್ಲ ಇವನವನ, ಈ ಡುಮ್ ಹಡ್ಸಿ ಮಗ ನನ್ನ ಹೆಂಡತಿ ಹೊಟ್ಟೆ ಕೈ ಹಿಡಿದು. ಏ ಬಿಡ್ತೀನಿ ನೋಡಿ.
ದುಮ್ಮ ಸತ್ತಪ್ಪ ಇವನು ಅವನ. ಏ ನೀ ಬಿಡು, ದಿನ ಹಿಡಿತೀನಂತ ನೀವ್ ಹಿಡೀರಿ.
ನಮ್ಮ ಹಳೆ ಸಣ್ಣವದಾನ್ರಿ, ಅವಂಗೊಂದಿಷ್ಟು ಬುದ್ಧಿ ಮಾತ್ ಹೇಳ್ರಿ, ಹೊಡಿದ್ ಬಡಿದ್ ಮಾಡಿ.
ಹಾ, ನೀನ್ ಹಳೆ ಸಣ್ಣವದನ, ಬಂದ್ ಬಂದವ್ರಿಗೆಲ್ಲ ಹಾದ್ರ ಹೊರಸ್ತಾನ, ಹಾದ್ರಗಿತ್ತಿ ಗಂಡ.
ನನ್ ಗಂಡ ಹೆದರ್ಗಿತ್ತಿ ಗಂಡ, ನಿನ್ ಗಂಡ ಪಾತ್ರಿಗಿತ್ತಿ ಗಂಡ.
ಏ ಹನುಮಂತನ, ಆ ಕುಂತ ನ್ಯಾಯ ಬಗೆಹರ್ಸು ಬರ್ರಿ. ಬಾಲೆ
ಏ ಮಗನ, ಏ ಬಿಡು, ಏ ಬಿಡು.
ಬರ್ಲಿ. ಕುಂಡ್ಲೆ, ಕುಂಡ್ರೆ.
ನೀನು ತಿಕ್ಕಿ ತಿಕ್ಕಿ ನನ್ನ ಕರೆಂಟ್ ಹೆಚ್ಚಿಗೆ ಮಾಡಕತ್ತಿ. ಆ ನಿನ್ನ ಹಳೆ ಹಾಪು ಸುಳಿ ಮಗ ನನಗ ಬೈದು ಬೈದು ನನ್ನ ಬಿಪಿ ಕಮ್ಮಿ ಮಾಡಕತ್ತಾನ.
ಏಯ್ ಸುಮ್ ಕುಂದ್ರಲೆ.
ಬಾ ನೀನ್, ನಾವು ಸುಳೆ ಮಗನೇ ಬಾ.
ಏ ಹನುಮಂತನ, ಇವ ಸಣ್ಣ ಹುಡುಗದಾನ, ಸ್ವಲ್ಪ ನ್ಯಾಯ ಹೇಳೋನು ಬಾ. ಇಲ್ಲೆಲ್ಲ ನಾ ಹೇಳ್ತೀನಿ ಬಾ, ಕುಂದ್ರ ಬಾ.
ಏ ಹಾಪ್ ಸುಳೆ ಮಗನೇ, ಸಣ್ಣ ಹುಡುಗ ಅಣ್ಣ.
ಆಯ್ತ್ ಪಕ್ಕೆ, ನೀ ಹೇಳ್ದಂಗ ನ್ಯಾಯ ಮಾಡೋಣ. ಈ ಮಗನ ಇವಂದ್ ಏನೈತ್ ನಾವ್ ಕುಡ್ದು ಕೊಟ್ಟೆ ಹೋದ ಬಾಡಿಗೆ ಒದ್ದು ಬಿಡಿಸ್ತೀನಿ. ನ್ಯಾಯ ಮಾಡ್ರಿ, ನಿಂದ್ರಿ ಇಲ್ಲಿ ಬಂದ್.
ಏ ಸುಮ್ಮನೆ ಕೈ ಬಿಡು. ಏ ಅತ್ತಿ, ಆ ಹಳಮೆ ಸುಳೆ ಮಗನ್ ಡುಬ್ಬ ತಿಕ್ಕುದು ಹೊಟ್ಟಿ ತಿಕ್ಕುದು ಮಾಡಾಕತ್ತೀನಿ. ನಿನ್ನ ಮಗಳು ಕೂಡ ನಾ ಮಾಡ್ಕೊಂಡ್ ತಿನ್ಬೇಕಂದ್ರ ಆ ಹಳಮೆ ಏನ್ ಮಾಡ್ಬೇಕು? ಲುಂಗಿ ಹುಚ್ಚ ಒಳ್ಳೆ ಹೊಡಿಬೇಕ ನೀವು ಓಡಾಡ್ಸಿ.
ಹಳೆ ದೇವ್ರ, ನಮ್ ಕಷ್ಟ ಕಾಲದಾಗ ಇವ್ರು ಸಹಾಯ ಆಗ್ಯಾರ, ನಿಮ್ಗೆ ಇರಾಕ ಮನಿ ಕೊಟ್ಟಾರ, ಒಳ್ಳೆ ಗುಣ ಅದಾವು. ಈಗ ನಾಗರ ಪಂಚಮಿ ಮುಗ್ಸಾಕ್ ಬಂದೀವ್ರಿ, ಮುಗಿಸ್ಕೇಸಿ ಹಬ್ಬ ಆದ್ಮೇಲೆ ನೋಡೋಣ.
ಏ ಅತ್ತಿ, ನಿನ್ನ ಮಗಳು ಕೊಳ್ಳಾಗ ತಾಳಿ ಇರ್ಬೇಕಂದ್ರ ಆ ಮಗನ ಲುಂಗಿ ಹುಚ್ಚ ಹೊಡಿ, ಇಲ್ಲಿ ಕಂದ್ರ ತಾಳಿ ಉಚ್ಕೊಂಡ್ ಆ ಕಡೆ ನಡಿ ನೀನು.
ಇದು ನನ್ನ ಮಗಳದ ಜೀವನದ ಪ್ರಶ್ನೆ ಐತಿ ಅಳಿಯಂದ್ರ, ನೀವ್ ಹೇಳಿದಂಗ ಆಗ್ಲಿ.
ಅಲ್ಲಾ ಮಗನ, ನನ್ಗ್ ಹೊಡಿತೀರಿ ಆ ಲುಂಗಿ ಉಚ್ಚಿ. ಏನ್ ಆಗುದ್ ಹಾಗೆ ಬಿಡ್ಲಿ ಮಗನ, ಹಾಕೇ ಬಿಡ್ತೀನಿ ಕಚ್ಚಿ. ಅವಾಗ ಏನ್ ನೋಡ್ತೀರಿ ನಂದು ಬಿಚ್ಚಿ.
ಏ ಅತ್ತಿ, ಆ ಮಗನ್ ಮಾತ್ ಕೇಳಬೇಡ. ನಿನ್ ಮಗಳ ಕೊಳ್ಳ ತಾಳಿ ಇರ್ಬೇಕ ಬೇಡ? ಆ ಮಗನ್ ಹುಚ್ಚ ಹೊಡಿ ಲುಂಗಿ. ಇರ್ಲಿಕ್ಕಂದ್ರ ಕಿತ್ಕೊಂಡ್ ಮನೆಗೆ ನಡಿ.
ಲೇ ಹಳೆ ದೇವ್ರ, ನೀ ಬೇಕು ನನ್ ಮಗಳ ಬೇಕು, ನಿಮ್ಮಿಬ್ಬರ ಸಂಸಾರ ಚಂದ ಇದ್ರ ನಂಗ ಅಷ್ಟ ಸಾಕ. ಲೇ ಹಣಿಮ್ಯಾ ಮಗನ, ಬಂದ ಬಿಡ್ಲೇ ನೀ.
ಏ, ಸ್ವಲ್ಪರೇ ನಿನ್ಗ ಏನಾರ ಐತಿಲ್ಲ? ಗಂಡಸರ್ ಮೈ ಮ್ಯಾಗ ಹೋತಿಯಲ್ಲ, ಸ್ವಲ್ಪರೇ ನಾಚಿಕೆ ಮಾನವರದಿ.
ಯಾರ್ದಾರ ಸಂಸಾರ ಮಾಡಿ ನಡಿಯ, ನಿನ್ನ ಕಸಬರಿಗೆ ನಡಿ.
ಏ ಅಕ್ಕರ, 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 ನಿಮ್ಮ ಕಾಲ್ ಮುಗಿತೀನಿ, ನನ್ನ ಲುಂಗಿ ಹುಚ್ಚಬೇಡ್ರಿ, ಒಳಗ ಸೊಣ್ಣಿಲ್ಲ.
ಚಡ್ಡಿಲ್ಲ ಅಂತ ನಾಟಕ ಮಾಡ್ತೀಯ? ನಾನ್ ನಾಳೆ ಹೇಳೇನಂದ್ರ ಮಾತ್ ಮುಗೀತು.
ಅಯ್ಯಪ್ಪ, ಅಕ್ಕ ನಿನ್ನ ಕಾಲ್ ಮುಗಿತೀನಿ, ಹಂಗ ಮಾಡ್ಬೇಡ ಅಕ್ಕ, ಜಗ್ಗಾಡ್ಬೇಡ. ನೀ ಇಲ್ಲೇ ನಿಂದ್ರ, ಬೇಕಾದ್ರ ನಾ ತೋರಿಸ್ತೀನಿ. ಈಗ ನೋಡಿ ಇಲ್ಲಿ. ಅಲ್ಲ, ಇವನು ಅಟ್ಟ ಡೇಂಜರ್ ಐತೆ ಆನಂದ್. ಯಪ್ಪೋ.
ಇವ ನಮ್ಮ ಅವ್ಗಿದ್ಲು, ನಮ್ಮ ಅವ್ಗ ಏನಾತ? ಏ, ಏನಾತ ನಮ್ಮ ಅವ್ಗ? ಯವ್ವ, ಯವ್ವ, ಅಂತದ್ ಏನ್ ನೋಡಿದ್ವಿ? ಆ ಬಾಡಿ ಅಂತದ್ ಏನ್ರ ತೋರ್ಸಿದ? ಏ ಬಾಡಿ ಅಂತದ್ ಏನ್ರ ತೋರ್ಸಿದಲ್ಲ ನಮ್ಮ ಅವ್ಗ?
ಅವೇ ನಿಮ್ಮ ಅವ್ವಾರಿಗೆ ಬ್ಯಾಡ ಬ್ಯಾಡ ಅನ್ನೋ ಮಟ್ಟ ಈಗ ಇದು ನೋಡಿದ್ರ ಇವನು ಅವನು ಈಕಿನೂ ಸ್ವಿಚ್ ಆಫ್ ಆತ. ಏನ್ ಡೇಂಜರ್ ಐತಿ ಅಪ್ಪ ಇದು.
ಏ ಹನುಮಂತನ, ಏನಾತು ಆಕಿಗೆ?
ಏನಾಯ್ತು?
ಏನ್ ಮಾಡಿದ್ವು?
ಏ ಮಾಡ್ಸೋಳ ಮಗನೇ, ನನ್ ಹೆಂಡತಿ ತೆಗಿಯೋಲೆ.
ಆ ಸುಮ್ಮನೆ ತಗೋ.
ಏ ಎದ್ದಳೆ.
ಏ ಹೇಳ್ರಿ.
ಹೇಳ್ರಿ ಅಕ್ಕಾರ, ಅಕ್ಕಾರ ಹೇಳ್ರಿ.
ಏ ಏನಾಯ್ತು?
ಏ ಹನುಮಂತ, ಏ ಹೇಳ್ರಿ.
ಏ ಏನಾಯ್ತು ನೋಡಿ. ಏ ಏನಾಯ್ತಳ?
ಏ ಏನಾತ್ರಿ?
ಏ ಏನಾಯ್ತಳ ಅತ್ತಿ? ಏ ಹಳಮೆ ಸುಳೆ ಮಗನೇ, ನನ್ನ ಹೆಂಡತಿ ನಮ್ಮ ಮತ್ತೆ ಎದಕ್ ಬಿದ್ದಾರ ಸುಂದಿ ಆಗ್ಯಾನ. ಏನ್ ಮಾಡಿ ಹೇಳು ಕಿತಾಪತಿ.
ಏ ಶಂಕರಣ್ಣ, ನಾ ಏನು ಮಾಡಿಲ್ಲ ಮಾರ, ಬರೇ ಬರೇ ಇಟ್ಟು ತೋರ್ಸಿನಿ.
ಅಕ್ಕ, ನಂದ ಮಾಮಂದ ಮದ್ವಿ ಆಗಿ 4 ವರ್ಷ ಆಯ್ತ, ಒಂದ್ ದಿನಾನು ಕೊಟ್ಟಿಲ್ಲ ಕಿಸ್.
ಹಂಗಂದ್ರ ನೀವು ಜೀವನ ಹೆಂಗ್ ಮಾಡ್ತೀರಿ, ಟೈಮ್ ಪಾಸ್?
ನೋಡ್ರಿ, ನಮ್ದು ಕಿಸಕ್ ಪಿಸಕ್ ಅದು ಏನೂ ಇಲ್ಲ. ಸೀದಾ ಹೋಗುದು, ಮಂಡಿ ಊರೋದು, ಕಿಂಡಿ ನೋಡೋದು, ಕೊಂಡಿ ಹಾಕಿ ಒಮ್ಮೆ ಗಿಂಡಿ ಕಡಲ್ ಅನಿಸ್ಬಿಡೋದು.